ಅದೆಷ್ಟು ಜನಗಳು ಬೀದಿಯಲ್ಲಿ ನಡೆದು ಹೋಗುತ್ತಾರೆ, ಅವರು ನೋಡುತ್ತಾರೆ, ಆದರೆ ಕಂಡುಹಿಡಿಯುವುದಿಲ್ಲ. ಈ ಬೀದಿಗಳಲ್ಲಿದೆ ಕನಸುಗಳ ಕತೆಗಳು ಮತ್ತು ಶ್ರಮದ ಹಾದಿಗಳು. ಇವರು ವ್ಯಾಪಾರಿಗಳು, ಕೇವಲ ಮಾರಾಟಗಾರರು ಅಲ್ಲ, ಜೀವನದ ಯೋಧರು. ಪ್ರತಿದಿನವೂ ಹೊಸ ಕನಸುಗಳನ್ನು ಕಟ್ಟುವ ಶಸ್ತ್ರಮಯ ಕಲೆಗಾರರು. ನಾವು ನಿಮಗೆ ತರುತ್ತಿದ್ದೇವೆ ಈ ಕತೆಗಳ ಪರಂಪರೆ, ವ್ಯಾಪಾರಿಗಳ ಹೆಜ್ಜೆ ಗುರುತು ಶೀಘ್ರದಲ್ಲೇ ಬರುತ್ತಿದೆ. Our journey is dedicated to narrating their stories. Stay tuned for the trailer. ಈ ಹೊಸ ಪಯಣಕ್ಕೆ ನಮ್ಮೊಂದಿಗೆ ಸೇರಿ, ಕತೆಗಳನ್ನು ಕಂಡುಹಿಡಿಯಿರಿ, ಕನಸುಗಳನ್ನು ಸ್ಪರ್ಶಿಸಿ. ನಮ್ಮ ಹೋರಾಟ ಅವರ ಕತೆಗಳ ಮೇಲೆ ಶಸ್ತ್ರ ಹರಿಸುವ ಅಭ್ಯಾಸ. ಟ್ರೈಲರ್ ಇನ್ನು ಮುಂದೆ ಇದೆ, ಬರುತ್ತಿದೆ.
ಅದೇ ನಾವು
ವ್ಯಾಪಾರಿಗಳ ಹೆಜ್ಜೆ ಗುರುತು ಶೀಘ್ರದಲ್ಲೇ.